news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಪಟ್ಟಣದಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಏರ್ಪಡಿಸಲಾಗಿದ್ದ 24 ಪಂಚಾಯಿತಿಗಳ ಕುಡಿಯುವ ನೀರಿನ ಮತ್ತು ಇನ್ನಿತರ ಕುಂದುಕೊರತೆಗಳ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಗರಂ. ಸಂಪೂರ್ಣ ನ್ಯೂಸ್ ಅನ್ನ news Karnataka 1ರಲ್ಲಿ ವೀಕ್ಷಿಸಿ. ಪಿಡಿಒಗಳು ಹಾಗೂ ಇಂಜಿನಿಯರ್ಗಳು ಜವಾಬ್ದಾರಿಯಿಂದ ಕೆಲಸವನ್ನ ಮಾಡಿ, ಇಲ್ಲದಿದ್ದರೆ ಮುಲಾಜಿಲ್ಲದೆ ಅಮಾನತನ್ನ ಮಾಡುತ್ತೇನೆ. ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಇಂಜಿನಿಯರ್ಗಳ ಮೇಲೆ ಜಿಲ್ಲಾ ಪಂಚಾಯತ್ ಸಿಇಒ ಗರಂ. ನರೇಗಾ ಯೋಜನೆಯಲ್ಲಿ ಕೊರಟಗೆರೆಗೆ ಕೊನೆಯ ಸ್ಥಾನ. ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಏರ್ಪಡಿಸಲಾಗಿದ್ದ 24 ಪಂಚಾಯಿತಿಗಳ ಕುಡಿಯುವ ನೀರಿನ ಮತ್ತು ಇನ್ನಿತರ ಕುಂದುಕೊರತೆಗಳ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳ ಮೇಲೆ ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ ತುಮಕೂರು ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು. ನರೇಗಾ ಯೋಜನೆಯಲ್ಲಿ ತಾಲೂಕಿನ 207 ಸರ್ಕಾರಿ ಶಾಲೆ, ಅಂಗನವಾಡಿ ಕೆಲಸದಲ್ಲೂ ಕುಂಠಿತ. ಕೆಲಸ ಮಾಡದೆ ಕಡ್ಲೆಪುರಿ ತಿಂತಿದ್ರ ಎಂದು ಅಧಿಕಾರಿಗಳ ಮೇಲೆ ಆಕ್ರೋಶಗೊಂಡ ಸಿಇಒ. ನರೇಗಾ ಯೋಜನೆ ಅಡಿ ಕೆಲಸ ಮಾಡುವಲ್ಲಿ 24 ಗ್ರಾಮ ಪಂಚಾಯಿತಿಗಳ ಪೈಕಿ ಕ್ಯಾಮನಹಳ್ಳಿ ಗ್ರಾಮ ಪಂಚಾಯಿತಿ ಬಹಳ ಹಿಂದೆ ಇದೆ. ಕಚೇರಿಯಲ್ಲಿ ಕುಳಿತು ಏನು ಕತ್ತೆ ಕಾಯ್ತಾ ಇದ್ರ ಎಂದು ಕ್ಯಾಮನಹಳ್ಳಿ ಪಿಡಿಒಗೆ ಕ್ಲಾಸ್ ತೆಗೆದುಕೊಂಡ ಸಿಇಒ. ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವ ವಿಷಯ, ಕೆಲಸದಲ್ಲಿ ಹಿನ್ನಡೆ, ಬೇಜವಾಬ್ದಾರಿತನವನ್ನ ಮಾಡಿದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೇನೆ. ಈಗಲಾದರೂ ಎಚ್ಚೆತ್ತುಕೊಂಡು ತಮ್ಮ ಕೆಲಸಗಳನ್ನ ಸರಿಯಾಗಿ ಮಾಡದೆ ತಮ್ಮ ಕರ್ತವ್ಯದಲ್ಲಿ ಬೇಜವಾಬ್ದಾರಿತನವನ್ನ ತೋರಿದ್ರೆ ಅಂತಹ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಮನೆಗೆ ಕಳುಹಿಸುತ್ತೇನೆ. ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಕಂಡ 24 ಗಂಟೆಗಳಲ್ಲಿ ಅದನ್ನ ಪರಿಹರಿಸಬೇಕು. ಕುಡಿಯುವ ನೀರಿನ ಬಗ್ಗೆ ಸಾರ್ವಜನಿಕರು ಯಾರಾದರೂ ಒಬ್ಬರು ಕೂಡ ಒಂದು ಸಣ್ಣ ಕಂಪ್ಲೇಂಟ್ ಅನ್ನ ಮಾಡಿದ್ರು ಅಂತಹ ಅಧಿಕಾರಿಗಳನ್ನ ಸುಮ್ಮನೆ ಬಿಡುವುದಿಲ್ಲ ನಾನು ಎಂದು ಅಧಿಕಾರಿಗಳ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ ತುಮಕೂರು ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು.
ಆನ್ಗೋಯಿಂಗ್ ವರ್ಕ್ ಅಂತ ಇಟ್ಕೋಬೇಕಲ್ಲ. ಆ ವರ್ಷಕ್ಕೆ ಅಪ್ರೂವಲ್ ಏನು ಕೊಡೋದು ನಾವು? ನಿಮ್ಗೆಲ್ಲ ಗೊತ್ತಿದೆ, ಒಂದು ಆನ್ಯುವಲ್ ಅಪ್ರೂವಲ್ ಈ ಸಿಸ್ಟಮ್ ಇರೋದು. ಈಗ ಒಂದ್ಸರಿ ಸ್ಟಾರ್ಟ್ ಮಾಡಲಿಲ್ಲ ಅಂದ್ರೆ ಮತ್ತೆ ಲ್ಯಾಪ್ಸ್ ಆಗಿ ಹೋಗುತ್ತೆ ಅಂತ. ಸುಮ್ಮನೆ ಏನೋ ನಾವು ಒಂದು 22% ಮಾಡ್ಕೊಂಡಿದೀವಿ ಅಂತೇಳಿ ನೀವು ತಿರ್ಗಾಡ್ಕೊಂಡಿದ್ರೆ ಅವ್ರಿಗೆಲ್ಲ ಕೊಡ್ಸಿದ್ರಿ ಸುಮ್ಮನೆ. ಅವತ್ತು ಕರ್ಸಿ ಸುಮ್ಮನೆ ದಂಡ ಕೊಡ್ಸಿದ್ರ. ಹಂಗಾರೆ ಏನು ನೀವೇನು ಅದ್ರಲ್ಲಿ ಏನು ಕೊಡ್ಸಿರೋದ್ರಲ್ಲಿ 10% ಸ್ಟಾರ್ಟ್ ಮಾಡಿಲ್ಲ ನೀವು.
ಸುಮ್ಮನೆ ಅದು ಕೊಡ್ಸೋದು, ವೇದಿಕೆಯಲ್ಲಿ ಇದು ಕೊಡಿಸ್ತೀವಿ ಅಂತ ಹೇಳೋದು ಏನು ಉಪಯೋಗ ಏನಿದೆ? ಏನು ಹೇಳಿ, what is the use? 45 ಶಾಲೆ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ನೀವೇ ಬೇಕಾ? ಯಾರು ಇಲ್ಲ ಅಂದ್ರೆ 45 ಶಾಲೆ ಸ್ಟಾರ್ಟ್ ಆಗಿರ್ತವೆ. ಒಂದು ಮಿಷನ್ ಮೋಡಲ್ಲಿ ಒಂದು ವರ್ಷದಲ್ಲಿ ಎಲ್ಲ ಶಾಲೆ ಸ್ಯಾಚುರೇಟ್ ಮಾಡಬೇಕು ಅಂತ ಹೇಳಿ ಹೋದ್ಮೇಲೆ ನಿಮ್ದು ಅದು ಕಮಿಟ್ಮೆಂಟೇ ಇಲ್ಲ ನಿಮ್ಗೆ. ಇಟ್ಕೊಂಡಿದ್ರೆ ಈಗಾಗಲೇ ಆಗಿರೋದಕ್ಕೆ ಒಂದು ಉಪಯೋಗದ ಕ್ರಮ ಆಗೇ ಆಗುತ್ತೆ ಸೀರಿಯಸ್ ಆಗಿ. ಅಂಡ್ ಮೇಲೆ ತಾಲೂಕು ಮಟ್ಟದಲ್ಲಿ ಬಹಳ ದೊಡ್ಡ ಚೇಂಜ್ ಆಗುತ್ತೆ, ಗೊತ್ತಾಯ್ತಾ? ಈ ತರ ಟೀಮ್ ಇಟ್ಕೊಂಡು I don't want to run. ನನಗೆ ಮಿನಿಮಮ್ 10 ಲಕ್ಷ ನಿರೀಕ್ಷೆ ಇದೆ ನನಗೆ ಕೊರಟಗೆರೆಯಿಂದ. ಈ ವರ್ಷ 100% ಶಾಲೆಗಳ ಉಳಿದ ಕೆಲಸಗಳು, ಈಗಾಗಲೇ ಏನು ಕಾಮಗಾರಿ ತಗೊಂಡಿದ್ರೆ ಅದರ ಮುಂದುವರೆದ ಕಾಮಗಾರಿಗಳು, ಅಂಗನವಾಡಿಗಳು, ಒಂದೊಂದು ಪಂಚಾಯತ್ನಲ್ಲಿ ಮಿನಿಮಮ್ 3000 ಮೀಟರ್ ಚರಂಡಿ ವ್ಯವಸ್ಥೆ, ಇವೆಲ್ಲವೂ ಕೂಡ ಈ ವರ್ಷ ಆದ್ಯತೆ ಮೇರೆಗೆ ನಮಗೆ ಆಗುವಂತದ್ದು ಅವಕಾಶಗಳಿದಾವೆ. ಅದಕ್ಕೆ ಬೇಕಾದಂತ ಈಗ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಯಾವ್ಯಾವ್ದು ಆನ್ಗೋಯಿಂಗ್ ವರ್ಕ್ ಇದೆ ನಾನು ಹೇಳಿದ್ದು, ಆ ಎಲ್ಲಾ ಕೆಲಸಗಳನ್ನು ಕೂಡ ಆದ್ಯತೆ ಮೇರೆಗೆ ಸ್ಟಾರ್ಟ್ ಮಾಡಬೇಕು. ಮೇ ಒಳಗಡೆ ಇವೆಲ್ಲ ಒಂದು ಹಂತಕ್ಕೆ ಬಂದೇ ಬಿಡಬೇಕು, ಗೊತ್ತಾಯ್ತಾ? ಅಭಿವೃದ್ಧಿ ಕೆಲಸಗಳು ಅಂದ್ರೆ ಆನ್ಗೋಯಿಂಗ್ ಇರುವಂತವು, ಈಗಾಗಲೇ ನಡೀತಾ ಇರುವಂತ ಕೆಲಸಗಳು ಏನೇನಿದಾವೆ, ಜನರಿಗೆ ಕೆಲಸ ಕೊಡುವಂತ, ಕೈ ತುಂಬ ಕೆಲಸ ಕೊಡುವಂತ ಕಾಮಗಾರಿಗಳು ಇವೆಲ್ಲವೂ ಕೂಡ ಆಗ್ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಎಲ್ಲ ಗ್ರಾಮ ಪಂಚಾಯತಿಗಳ PDOಗಳನ್ನ ಅವರನ್ನ ಕರೆದು ನೇರವಾಗಿ ಪ್ರತಿ ಗ್ರಾಮ ಪಂಚಾಯತಿವಾರು ಕುಡಿಯೋ ನೀರಿನ ಸಮಸ್ಯೆ ಏನಿದೆ, ಎಷ್ಟು ಹಳ್ಳಿಗಳಿಗೆ ಯಾವ್ಯಾವ ರೀತಿಯ ಸಮಸ್ಯೆಗಳಿದಾವೆ, ಏನು ಉಪಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅನ್ನೋದನ್ನು ಪ್ರಗತಿ ಪರಿಶೀಲನೆ ಮಾಡಿದ್ದೀವಿ. ಮತ್ತೆ ಯಾವುದೇ ಹಳ್ಳಿಗಳಲ್ಲಿ 24 ಗಂಟೆಗಳ ಒಳಗಡೆ ಒಂದು ಹಳ್ಳಿಗೆ ನೀರಿನ ಸಮಸ್ಯೆ ಉಂಟಾಗಿ 24 ಅವರ್ಸ್ ಒಳಗಡೆ ನೀರು ರೆಸ್ಟೋರ್ ಆಗಬೇಕು. ಇದು ನಮ್ಮ ಸ್ಪಷ್ಟವಾದಂಥ ಸೂಚನೆ. ಮತ್ತೆ ಆ ನಿಟ್ಟಿನಲ್ಲಿ ಎಲ್ಲ ಕಡೆನೂ 100ಕ್ಕೆ 100ರಷ್ಟು ಕ್ರಮ ಆಗ್ತಾ ಇರುವಂಥದ್ದನ್ನ ನಾನು ಪ್ರಗತಿ ಪರಿಶೀಲನೆ ಮಾಡಿದ್ದೀನಿ. ಸೊ ಈ ಪ್ರಗತಿ ಪರಿಶೀಲನೆಯಲ್ಲಿ ಇಲ್ಲಿವರೆಗೆ ನಾವು ಮಾಡಿರೋ ಪ್ರಗತಿ ಪರಿಶೀಲನೆಯಲ್ಲಿ ಒಟ್ಟಾರೆ ನಮಗೆ ಬಂದಿರೋ ಔಟ್ಕಮ್ ಏನಪ್ಪಾ ಅಂತಂದ್ರೆ, ನಾವು ಕಳೆದ 2 ತಿಂಗಳುಗಳಿಂದ 4 ಹಂತದಲ್ಲಿ ಕುಡಿಯೋ ನೀರಿನ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ತಾ ಇದ್ವಿ. ಒಂದನೇದು, ಯಾವುದೇ ಒಂದು ಹಳ್ಳಿನಲ್ಲಿ ನೀರು ನಿಂತ್ರೆ ತತ್ಕ್ಷಣ, ನಾನಾಗ್ಲೇ ಹೇಳಿದ್ದೀನಿ 24 ಗಂಟೆ ಅಂತೇಳಿ, ಅದ್ರೊಳಗಡೆ ಟ್ಯಾಂಕರ್ ಮೂಲಕ ನೀರನ್ನ ಸತ್ತಕ್ಷಣ ಕೊಡೋಂಥ ಒಂದು ಇಮಿಡಿಯೇಟ್ ಮೆಷರ್ ಆಗಿ ತತ್ಕ್ಷಣದ ಕ್ರಮವಾಗಿ ಟ್ಯಾಂಕರ್ ಮೂಲಕ ನೀರು ಕೊಡಬೇಕು. ಒಂದ್ಸರಿ ಟ್ಯಾಂಕರ್ ಮೂಲಕ ನೀರು ಕೊಡೋದು 1-2 ದಿನ ಆದ ತಕ್ಷಣ ಅದರೊಳಗಡೆ ಖಾಸಗಿ ಬೋರ್ವೆಲ್ಗಳು ಯಾವ್ದಾದ್ರು ಇದ್ರೆ, ಸುತ್ತಮುತ್ತ ಇದ್ರೆ ಅವುಗಳನ್ನ ಐಡೆಂಟಿಫೈ ಮಾಡ್ಬೇಕು. ಯಾಕೆ ಖಾಸಗಿ ಬೋರ್ವೆಲ್ಗಳು ಹೇಳ್ತೇವೆ ಅಂತಂದ್ರೆ, ನಾವು ಹೊಸ ಬೋರ್ವೆಲ್ ಹಾಕಿ ಜಿಯಾಲಜಿಸ್ಟ್ನ ಕರೆದು ಪಾಯಿಂಟ್ ಮಾಡಿ, ಹೊಸ ಬೋರ್ವೆಲ್ ಹಾಕಿ, ಅದಕ್ಕೆ TC connection ಕೊಟ್ಟು, ಅಲ್ಲಿಗೆ ಕರೆಂಟ್ ಕಂಬ ಎಳೆದು, ಲೈನ್ ಕೊಟ್ಟು ರೆಸ್ಟೋರ್ ಮಾಡೋದಕ್ಕೆ it takes minimum 7 days. ಕನಿಷ್ಠ 7 ದಿನಗಳ ಸಮಯಾವಕಾಶ ಬೇಕಾಗುತ್ತೆ. ಸೊ ಆ ಸಮಯಾವಕಾಶ ನೀರು ತೊಂದರೆ ಆಗಬಾರ್ದು ಅಂತ ಹೇಳಿ ಆ ಒಂದು ಗ್ಯಾಪ್ ಏನಿದೆ, 7 ದಿನ, 10 ದಿನ, ಅದರೊಳಗಡೆ ಒಂದು ಖಾಸಗಿ ಬೋರ್ವೆಲ್ನ ಮೂಲಕ ನೀರು ಕೊಡಬೇಕು ಅನ್ನೋ ಸೂಚನೆ ಕೊಟ್ಟಿದ್ದೀವಿ. ಆ ರೀತಿ ಇಲ್ಲಿವರೆಗೆ ಸುಮಾರು 10 ಹೊಸ ಬೋರ್ವೆಲ್ಗಳನ್ನ, ಅದು ಎರಡನೇ ಕ್ರಮ. ಮೂರನೇ ಲಾಸ್ಟ್ ರೆಸಾರ್ಟ್ ಹೊಸ ಬೋರ್ವೆಲ್ಗಳನ್ನ ಹಾಕುವಂಥದ್ದು.
news Karnataka 1 ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.